ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ ಮೊದಲನೇದಾಗಿ ಇದು ನನ್ನ ಎಂಟನೇ ಸಿನಿಮಾ ಆಕ್ಚುಲಿ ಸುರೇಂದ್ರಣ್ಣ ಸುಧೀಂದ್ರಣ್ಣ ಹೇಳಿದ್ರು ಫಸ್ಟ್ ಈಗ ಒಂದು ಪ್ರೆಸ್ ಮೀಟ್ ಮಾಡುವಂತ ಕಾರಣಾಂತರದಿಂದ ಮಾಡಕ್ ಆಗಿಲ್ಲ ಸೊ ಆ ಫಸ್ಟ್ ಡೇ ಬಂದು ತಾವೆಲ್ಲರೂ ಪ್ರೀತಿಯಿಂದ ನನಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಿ ಯಾಕಂದ್ರೆ ಗಾಡ್ ಫಾದರ್ಸ್ ಇಲ್ಲದೆ ಇರೋವರಿಗೆ ಚಿತ್ರರಂಗದಲ್ಲಿ ಪತ್ರಕರ್ತರೇ ಗಾಡ್ ಫಾದರ್ಸ್ ಯಾಕಂತಂದ್ರೆ ನಮ್ಮನ್ಗೆ ಸ್ವಲ್ಪ ಪುಷ್ ಮಾಡುವವರು ಅಥವಾ ಮುಂದೆ ತಳ್ಳುವವರು ಆ ಪತ್ರಕರ್ತರ ಮಿತ್ರರು ಸೊ ಅದು ನನ್ನ ಪಾಲಿಗಂತೂ ಅಹ್ ತುಂಬಾ ಆಗಿದೆ ಆಕ್ಚುಲಿ ಇಲ್ಲಿ ನನಗೆ ಬೆನ್ನೆಲಬಾಗಿ ನಿಂತ ಸಾಕಷ್ಟು ಜನ ಬರ್ಲಿಲ್ಲ ಆಕ್ಚುಲಿ ಅದೇನೋ ಬೇರೆ ಕಾರಣಗಳಿರ್ಬೋದು ಬರ್ಲಿಲ್ಲ ಅಂದ್ರೆ ಈ ಮ್ಯಾಟ್ರ್ ಅವ್ರಿಗೆ ತಲುಪುತ್ತೆ ತಲುಪಿದ ತಕ್ಷಣ ಅವ್ರು ಖಂಡಿತ ಅದನ್ನ ಪಬ್ಲಿಷ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಯಾಕಂದ್ರೆ ಹಿಂದೇನು ಅದೇ ತರ ಸಾಕಷ್ಟು ಮಾಡಿದ್ದಾರೆ ಆ ಮಾಡಿದವ್ರಿಗೆಲ್ಲರಿಗೂ ಎಲ್ಲರಿಗೂ ನಾನು ಕರ್ತಜ್ಞ ಅಂತ ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ ಎರಡನೇದಾಗಿ ವಸಂತ ಮಾಸ ಅಂತ ಒಂದು ಸಿನಿಮಾ ನೈನ್ಟೀನ್ ಏಟಿ ಫೋರ್ ಅಲ್ಲಿ ಅಮುಲ್ ಪಾಲೇಕರ್ ಮತ್ತು ದಿಯಾ ಮೇಡಮ್ ಅವರು ಮಾಡ್ತಾರೆ ಪಟ್ಟಾಭಿರಾಮ ರೆಡ್ಡಿ ಅವರು ಇದರ ನಿರ್ದೇಶನ ಮಾಡ್ತಾರೆ ಅದಕ್ಕೆ ಸಾಕಷ್ಟು ನಮ್ಮ ಸಂಗೀತಂ ಶ್ರೀನಿವಾಸ ಅವರು ಗೌರಿಶಂಕರ್ ಅವರು ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ ಆ ಕಾಲದಲ್ಲಿ ಎರಡು ಪಾತ್ರಗಳನ್ನ ಇಟ್ಟುಕೊಂಡು ಅದ್ಭುತವಾಗಿ ಒಂದು ಸಿನಿಮಾನ ಮಾಡ್ತಾರೆ ಸೊ ಆ ನಂತರ ನಾವು ಇಲ್ಲಿ ಯಾಕೆ ನಾವು ಮುಂಚಿತವಾಗಿ ಪ್ರೆಸ್ ಮೀಟ್ ಅಲ್ಲಿ ಇದನ್ನ ಹೇಳಿಲ್ಲ ಅಂದ್ರೆ ನಾನು ನಮ್ಮ ಗುರುಗಳು ಮನೋರಣ್ಣ ಆಕ್ಚುಲಿ ಇವತ್ತು ಕಾಸರಗೋಡಲ್ಲಿ ಒಂದು ಯಡ್ನೀರ್ ಸ್ವಾಮಿ ಒಂದು ಅಲ್ಲಿ ಮಠದಲ್ಲಿ ಒಂದು ಕಾರ್ಯಕ್ರಮ ಇತ್ತು ಸೊ ಹಾಗಾಗಿ ಅವ್ರು ಬರಕ್ ಆಗ್ಲಿಲ್ಲ ಇವತ್ತು ಸೊ ಅವ್ರು ಕಾಸರ್ಗೋಡ್ಗೆ ಹೋದ್ರು ಸೊ ನಾವು ಮತ್ತೆ ಮನೋರಣ್ಣ ಡಿಸ್ಕಸ್ ಮಾಡ್ದಾಗ ಹೇಳಿದ್ರು ಆಗಮದಲ್ಲೇ ನಾವು ಎರಡೇ ಪಾತ್ರ ಅಂತ ಹೇಳಿದ್ರೆ ಪ್ರಮುಖವಾಗಿ ಎರಡು ಪಾತ್ರ ಇಟ್ಕೊಂಡು ಎಲ್ಲಾ ಬರುವ ಸೈಡ್ ಪಾತ್ರಗಳು ಊಟಕ್ಕೆ ಉಪ್ಪಿನಕಾಯಿ ತರ ಬಂದು ಹೋಗ್ತಾ ಇದೆ ಸೊ ಅಂತ ಒಂದು ಸಚುವೇಶನ್ ಮುಂಚಿತವಾಗಿ ನಾವು ಹೇಳಿದ್ರೆ ಅದು ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ಬೇಡ ಪಿಕ್ಚರ್ ರಿಲೀಸ್ ಆಗಿ ಒಂದು ವಾರನೋ ಎರಡು ವಾರನೋ ಆದ್ಮೇಲೆ ಅದನ್ನ ಗಮನಕ್ಕೆ ತನ್ನಿ ಅಂತ ಮನೋರಣ್ಣ ನನಗೆ ಸಜೆಷನ್ ಮಾಡಿದ್ರು ಆ ಕಾರಣಕ್ಕೋಸ್ಕರ ನಾನು ಅದನ್ನ ಎಲ್ಲೂ ಹೋಗ್ಲಿಲ್ಲ ಗಾಡ್ ಗ್ರೇಸ್ ನಿನ್ನೆ ಒಬ್ರು ಮೀರಜ್ ಅಲ್ಲಿ ಸಂಜೆ ಏಳು ಗಂಟೆಗೆ ಒಬ್ರು ಸಿನಿಮಾ ನೋಡ್ಬಿಟ್ಟು ನಮ್ಮ ಹಿತೇಶಿ ಫೋನ್ ಮಾಡಿ ಹೇಳಿದ್ರು ಅವ್ರು ಏನ್ ಹೇಳಿದ್ರು ಅಂದ್ರೆ ನಿರಂಜನ್ ಎಷ್ಟೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಸಿನಿಮಾಗಳಿಗೆ ಎರಡು ಅವರು ಥಿಯೇಟ್ರಲ್ಲಿ ಕೂರ್ಸೋದು ಎಷ್ಟು ಕಷ್ಟ ಆಗುತ್ತೆ ಎಂತೆ ಆರ್ಟಿಸ್ಟ್ ಗಳು ಇರ್ತಾರೆ ಸ್ಟೇಟ್ ಸ್ಟೇಟ್ ಗೆ ಒಬ್ಬೊಬ್ರು ಆರ್ಟಿಸ್ಟ್ ಗಳು ಅನ್ನೋ ತರ ಪಿಕ್ಚರ್ ನ ಕರ್ಕೊಂಡ್ ಬರ್ತಾರೆ ಸೊ ನೀನ್ ಏನಿಲ್ಲಪ್ಪ ನೀನ್ ಎರಡು ಗಂಟೆ ನನ್ಗೆ ಹೋಗಿದ್ ಗೊತ್ತಾಗ್ಲಿಲ್ಲ ಅಂತ ಅಂದ್ರು ಸೊ ಇದು ನನ್ಗೆ ನಮ್ಮ ಟೀಮ್ಗೆ ನಮ್ಮ ಟೋಟಲ್ ಟೀಮ್ ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಯಾಕಂತಂದ್ರೆ ಅವ್ರು ಏನ್ ಮಾತು ಹೇಳಿದ್ರಲ್ಲ ಅದು ಬಂದು ಅವ್ರು ಯಾವುದೇ ಪೂರ್ವಗ್ರಹ ಇರುವವರಲ್ಲ ಅಥವಾ ಯಾವುದೇ ಒಬ್ಬ ಜೆನ್ಯೂನ್ ಆಗಿ ಒಬ್ಬ ಆಡಿಯನ್ಸ್ ಆಗಿ ಅವರು ಹೇಳಿದ ಮಾತು ಅದು ನನಗೆ ಇನ್ನೂ ಸಾಕಷ್ಟು ಸಿನಿಮಾ ಮಾಡೋದಕ್ಕೆ ನನಗೊಂದು ಎನರ್ಜಿ ಕೊಡ್ತು ಆ ಖುಷಿ ಕೊಡ್ತು ನಿನ್ನೆ ಏಳುವರೆಗೆ ನೂರ ನಲ್ವತ್ತು ನೂರ ಐವತ್ತು ಜನ ಇದ್ರು ಮೀರೇಜ್ ಮಾಲ್ ನಂಗೆ ಆ ಫೋಟೋಸ್ ಕಳಿಸಿದ್ರು ನಮ್ಮ ಡೈರೆಕ್ಟರ್ ನಮ್ಮ ಟೀಮ್ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಸೊ ಯಾಕಂದ್ರೆ ಒಂದು ಸಿನಿಮಾನ ಇವತ್ತು ಥಿಯೇಟ್ರಲ್ಲಿ ನಿಲ್ಸೋದು ಮಾಡೋದಕ್ಕಿಂತ ಕಷ್ಟ ಆಕ್ಚುಲಿ ಸಿನಿಮಾ ಎಲ್ಲ ಮಾಡ್ತಾರೆ ಸಿನಿಮಾ ಮಾಡೋದು ಏನಿಲ್ಲ ಎಲ್ಲ ಕ್ಯಾಮರಾ ಬಾಡಿಗೆ ತಗೋತಾರೆ ಅಲ್ಲಿ ಎಲ್ಲ ಆರ್ಟಿಫಿಷಿಯಲ್ ದುಡ್ಡು ಕೊಟ್ಟರೆ ಬಂದು ಮಾಡಿ ಹೋಗ್ತಾರೆ ಅದನ್ನ ಪ್ರಾಪರ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡೋದು ಕೂಡ ಕಷ್ಟ ಆ ಕೆಲಸನ ನಮ್ಮ ಬಾಬಣ್ಣ ಹಾಗೆ ಬಾಗುರ್ ಬಾಗೂರ್ ಫಿಲ್ಮ್ ಪ್ರಕಾ ಪ್ರಶಾಂತ್ ಬಾಗೂರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು ಯಾಕಂದ್ರೆ ನಾವು ಸಾಕಷ್ಟು ದೊಡ್ಡ ಬಜೆಟ್ ಇಟ್ಕೊಂಡು ನಾವು ಪ್ಲಾನ್ ಮಾಡಿದ್ದಲ್ಲ ಸೊ ನಮ್ಮ ಐಡಿಯಾ ಹೇಗಿತ್ತು ಸಣ್ಣ ಮಟ್ಟದಲ್ಲಿ ಹೇಗೆ ಬೆಸ್ಟ್ ಕೊಡೋದು ಅನ್ನೋದ್ರಲ್ಲಿ ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ ಗಳಾಗಿರ್ಬೋದು ಓರೈನ್ ಮಂತ್ರಿ ಆಮೇಲೆ ಬೇರೆ ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ ಗಳಾಗಿರ್ಬಹುದು ಇವೆಲ್ಲವನ್ನ ಸಾಕಷ್ಟು ು ನಾವು ಕುಲಂಕುಶವಾಗಿ ಅಳತು ತೂಗಿ ಮಾಡ್ಕೊಂಡ್ವಿ ಗಾಡ್ ಗ್ರೇಸ್ ನಮಗೆ ಒಂದು ವಾರ ನಮಗೆ ಹತ್ತಕ್ಕೆ ಇಪ್ಪತ್ತು ಇಪ್ಪತ್ತಕ್ಕೆ ಐವತ್ತು ಐವತ್ತಕ್ಕೆ ನೂರು ಈ ಮಟ್ಟಕ್ಕೆ ಪಾಸಿಟಿವ್ ಬಂತು ನನಗೆ ಸಂಜೆಂತ್ ಅವರು ಬಾಬಣ್ಣ ಹೇಳಿದ್ರು ಲೋಕಲ್ ಅಲ್ಲಿ ಇನ್ನೊಂದು ಏಳರಿಂದ ಎಂಟು ಥಿಯೇಟರ್ ಆಡ್ ಆಗಿದೆ ಈ ಈ ವಾರಕ್ಕೆ ನೆಕ್ಸ್ಟ್ ವೀಕ್ ಇನ್ನೂ ಆಗುವ ಲಕ್ಷಣ ಇದೆ ಅದೆಲ್ಲ ಪ್ಲಾನ್ ಆಗ್ತಾ ಇದೆ ನನ್ ರಿಯಲಿ ಖುಷಿ ಅನಿಸ್ತು ಯಾಕಂದ್ರೆ ನಾವು ನೂರು ಥಿಯೇಟರ್ ಹಾಕಿ ಅದು ಇಪ್ಪತ್ತಕ್ಕೆ ಬರೋದ್ಕಿಂತ ಇಪ್ಪತ್ತು ಅದು ಆಗೋದು ನನಗೆ ಯಾವಾಗ್ಲೂ ಪಾಸಿಟಿವ್ ಫೀಲ್ ಸೊ ಆ ಜವಾಬ್ದಾರಿಯನ್ನು ನಮ್ಮ ಡಿಸ್ಟ್ರಿಬ್ಯೂಟರ್ ಮಿತ್ರರು ಪ್ರಶಾಂತ್ ಅವರು ಮತ್ತೆ ಬಾಬಣ್ಣ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಸಮಯ ಸಮಯಕ್ಕೆ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ನಮ್ಮನ್ನ ಎಚ್ಚರಿಸಿ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ ಇದಕ್ಕೆ ಮೊದಲನೇದಾಗಿ ನಾನು ಅವ್ರಿಗೆ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಹಾಗೆ ನನ್ನ ನಿರ್ದೇಶಕ ರವಿಕುಮಾರ್ ಅವರು ನನ್ನ ಹಿಂದೆ ನನ್ನ ಜೊತೆಲೆ ಎರಡು ಸಿನಿಮಾ ಕೆಲಸ ಮಾಡಿದವರು ಅವರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಈ ಸಿನಿಮಾ ಮೂಡಬರಕ್ಕೆ ಅವರು ಕಾಣರಾದ್ರು ಹಾಗೆ ನಮ್ಮ ನಟಿ ಪ್ರಜ್ವಲಿ ಸುವರ್ಣ ಪ್ರಜ್ವಲಿ ಸುವರ್ಣ ಅವರು ಆಕ್ಚುಲಿ ತುಳು ಸಿನಿಮಾದಲ್ಲಿ ಮಾಡಿದ್ದಾರೆ ಆದ್ರೆ ಕನ್ನಡದಲ್ಲಿ ಅವ್ರಿಗೆ ಪ್ರಥಮ ಬಾರಿ ಮಾಡಿದ್ದಾರೆ ಬಟ್ ಎಲ್ಲರೂ ನನಗೆ ಬಹಳ ಖುಷಿಯಾಗಿದೆ ಅಂದ್ರೆ ನಾನು ಎಂಟು ಸಿನಿಮಾ ಮಾಡಿದ್ದೀನಿ ನನ್ ಬಗ್ಗಿಂತ ಜಾಸ್ತಿ ಎಲ್ಲರೂ ಇವ್ರ ಬಗ್ಗೆನೆ ಮಾತಾಡ್ತಾರೆ ಸೊ ಅದು ನಂಗೆ ಖುಷಿ ಯಾಕಂದ್ರೆ ಒಬ್ಬ ನಟನಾಗಿ ನನ್ನ ಬಗ್ಗೆ ನಾನು ಸಾಕಷ್ಟು ನನ್ ಹಾಲಿಡೇಸ್ ಕೇಸ್ ತಂಬಾರು ಎಲ್ಲ ಮಾಡಿ ನಂಗೆ ಸಾಕಷ್ಟು ಹೊಗಳಿಕೆಗಳು ಇವು ಪ್ಲಸ್ ಮೈನಸು ಜೀವನದಲ್ಲಿ ಬಂದಿದ್ದ ನನ್ಗೇನೋ ಅದು ಹೊಗಳ್ರು ಅದ್ ಬಹಳ ವಿಶೇಷ ಅನ್ಸಲ್ಲ ತೆಗಳ್ರು ಬಹಳ ವಿಶೇಷ ಅನ್ಸಲ್ಲ ಬಟ್ ಇವ್ಳಿಗೆ ಆ ಹುಡುಗಿ ಯಾರು ಹುಡುಗಿ ಬಹಳ ಚೆನ್ನಾಗಿ ಮಾಡಿದಾಳೆ ಬೋಲ್ಡ್ ಆಗಿ ಮಾಡಿದಾಳೆ ನಿನ್ಗಿಂತ ಚೆನ್ನಾಗಿ ಆಕ್ಚುಲಿ ನಾನು ಪಿಕ್ಚರ್ ರಿಲೀಸ್ ಆಗೋ ಮೊದಲು ತರುಣ್ ಸುಧೀರ್ ಅವರು ಈ ಸಿನಿಮಾ ನೋಡ್ತಾರೆ ಆಕ್ಚುಲಿ ಡೈರೆಕ್ಟರ್ ಅಲ್ಲಿ ನಾನು ಫಸ್ಟ್ ನಮ್ಮ ಟೀಮ್ ಅಲ್ಲಿ ಆದ್ಮೇಲೆ ಬೇರೆಯವ್ರಿಗೆ ತೋರ್ಸಿದ್ದಂದ್ರೆ ತರುಣ್ ಸುಧೀರ್ ಅವ್ರಿಗೆ ತರುಣ್ ಸುಧೀರ್ ಅವ್ರ ಪಿಕ್ಚರ್ ನೋಡಿದಾಗ ನನ್ ಫಸ್ಟ್ ಹೇಳಿದ ಮಾತು ನಿರಂಜನ್ ನೀವು ಬಿಡಿ ಮಾಡಿದಿರಿ ತುಂಬಾ ಪಿಕ್ಚರ್ ಎಕ್ಸ್ಪೀರಿಯನ್ಸು ಆ ಹುಡುಗಿ ನಿಮ್ಮ ಲೆವೆಲ್ ಫೈಟ್ ಕೊಟ್ಕೊಂಡು ಬಂದಾಳೆ ಬಹಳ ಚೆನ್ನಾಗಿ ಮಾಡಿದಾಳೆ ಅಂದ್ರು ಸೊ ಇದು ನನ್ ಖುಷಿ ಆಯ್ತು ಯಾಕಂದ್ರೆ ಒಬ್ರಿಗೊಬ್ರು ಯಾವಾಗಲೂ ಒಂದು ಪಾತ್ರ ಎತ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದು ಮೈನಸ್ ನೆಟ್ ಟು ನೆಟ್ ನೆಟ್ ಟು ನೆಟ್ ಫೈಟ್ ಬಂದು ಆ ಪಾತ್ರ ಪರಿಪೂರ್ಣ ಆಯ್ತು ಅಂತಂದ್ರೆ ಆ ಪಿಕ್ಚರ್ಗೆ ಪಾಸಿಟಿವ್ ಶಕ್ತಿ ಅಂತ ಸಾಕಷ್ಟು ಮಿತ್ರರು ಆಕ್ಚುಲಿ ತ್ರೀ ತ್ರೀ ಪ್ಲಸ್ ತ್ರೀ ಅಂಡ್ ಹಾಫ್ ಎಲ್ಲ ನನ್ನ ಗೆಳೆಯರು ನಾನು ಸತ್ಯ ಹೇಳ್ಬೇಕಂದ್ರೆ ಅವರಿಗೆ ಸಿರವಾಗಿ ನಮಸ್ತೀನಿ ಯಾಕಂದ್ರೆ ಇದು ಅವರ ನಿಸ್ವಾರ್ಥ ಮತ್ತು ಪ್ರೀತಿ ಮತ್ತು ಸಿನಿಮಾದ ಮೇಲೆ ಇರುವ ಆ ಒಂದು ಶ್ರದ್ಧೆ ನನ್ಗೆ ಬರೆದಿದ್ದಾರೆ ಆಕ್ಚುಲಿ ನಾನು ಅವರೆಲ್ಲರಿಗೆ ನಾನು ತಲೆಬಾಗಿ ನಮಿಸ್ತೀನಿ ನನ್ಗೆ ಪತ್ರಕರ್ತರ ಮಿತ್ರರು ನನ್ಗೆ ಗಾಡೇ ಗಾಡ್ ಫಾದರ್ ಅಂದ್ರೆ ನನ್ಗೆ ಪತ್ರಕರ್ತರೇ ಗಾಡ್ ಫಾದರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಮತ್ತೆ ಏನಾದ್ರು ಕ್ವಶನ್ ಕೇಳೋದಿದ್ರೆ ನಂತರ ಕೇಳಬಹುದು ಎಲ್ಲ ಆಡಿಯನ್ಸ್ ಆಗ್ಲಿ ಫ್ರೆಂಡ್ಸ್ ಯಾರೆಲ್ಲ ನೋಡಿದ್ರು ಎಲ್ಲರೂ ಒಳ್ಳೆ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ ಅಂಡ್ ಅದು ಶೂಟ್ ಆಗಿ ತುಂಬ ಟೈಮ್ ಆಗಿತ್ತು ಸೊ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ನೋಡಿ ನೀನು ಆ ಏಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಹೇಳಿ ಚೆನ್ನಾಗಿದೆ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಸೊ ಇನ್ನೂ ಒಳ್ಳೆ ಅವಕಾಶ ಸಿಗೋ ಭರವಸೆನೂ ಇದೆ ಆ್ಯಂಡ್ ನಮಗೂ ಕೇಳ್ತಾ ಇದ್ದಾರೆ ಕೇಳಿದಾಗ ಎಲ್ಲ ನಾನು ಇವಳದ್ದು ನಂಬರ್ ಕೊಡ್ತಾ ಇದ್ದೀನಿ ನೋಡು ಹೋಗು ಕತೆ ಕೇಳು ಮಾತಾಡು ಅಂತ ನೋಡು ನಮ್ಮ ಮುಂದೆ ಯಾವ್ದು ಅವಳು ಒಳ್ಳೇದಾಗುತ್ತೆ ಅಂತ ನೋಡ್ಬೇಕು ಆಕ್ಚುಲಿ ನಾವು ಬಿಫೋರ್ ಒಂದು ಪ್ರೆಸ್ಪೆಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಆ್ಯಕ್ಚುಲಿ ಕಾರಣಾಂತರದಿಂದ ಅದು ಮಾಡಕ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಬಟ್ ಇವತ್ತು ನಿಮ್ಮ ಎಲ್ಲಾ ಪತ್ರಕರ್ತರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಚ್ಛ ಇಷ್ಟಪಡ್ತೀನಿ ಇವತ್ತು ನಮ್ಮ ಸಿನಿಮಾ ಈ ಮಟ್ಟಕ್ಕೆ ಸಾವಿರಾರು ಜನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತಿದ್ ಅಂತ ಏನಾಗಿದ್ರು ಅದು ಕೂಡ ಎಲ್ಲವೂ ನಿಮ್ಮ ಸಹಕಾರದಿಂದ ಆಗಿರುವಂತದ್ದು ಆಕ್ಚುಲಿ ಬಿಫೋರ್ ರಿಲೀಸ್ ನಾವು ಶಿವಮೊಗ್ಗದಲ್ಲಿ ಇರ್ಬೋದು ಇವ್ರ ಡೈರೆಕ್ಟರ್ ಹೇಳಿದ್ರು ಈಗ ಶಿವಮೊಗ್ಗದಲ್ಲಿ ಇರ್ಬೋದು ಮೈಸೂರಲ್ಲಿ ಇರ್ಬೋದು ಬೆಂಗಳೂರಲ್ಲಿ ಎಲ್ಲಾ ಮಾಲ್ಗಳಲ್ಲಿ ಜನ ನಮ್ಮ ಸಿನಿಮಾನ ನೋಡಿ ಮೆಚ್ಕೊಳ್ತಾ ಇದ್ದಾರೆ ಆಮೇಲೆ ಆ ಸಿನಿಮಾದ ನಟನೆ ಎಲ್ಲಾ ಆ ಅಹ್ ನಟ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ ಎಲ್ಲ ಪ್ರೇಕ್ಷಕರು ಒಂದು ಆ ವಿಸಿಲ್ ಹಾಕೊಂಡು ನೋಡುದು ಆಮೇಲೆ ಆ ಪ್ರಶಂಸೆಯನ್ನು ಕೊಡುವುದನ್ನು ನೋಡಿದ್ರೆ ನಿಜವಾಗಿ ಹೇಳ್ಬೇಕಾದ್ರೆ ಕಲಾವಿದ ಕಲಾವಿದರಿಗೆ ಇದಕ್ಕಿಂತ ದೊಡ್ಡ ಖುಷಿ ನಾನು ನಿರ್ಮಾಪಕಿಯಾಗಿ ಬೇರೆ ಕೊಡುವುದಕ್ಕಿಂತ ಈ ಖುಷಿ ಜಾಸ್ತಿ ಅಂತ ಅನ್ ಅನ್ಕೊಂಡಿದೀನಿ ಅಹ್ ಇವ್ರು ಡೈರೆಕ್ಟ್ರು ಕೂಡ ಮೊನ್ನೆ ಪ್ರಶಂಸೆಯನ್ನ ಅವರೆಲ್ಲ ಮಾಡ್ತಿರುವಾಗ ಎಲ್ಲರೂ ಇವ್ರು ತುಂಬಾ ಖುಷಿ ಪಟ್ರು ಒಂದು ಸಂದರ್ಭದಲ್ಲಿ ತುಂಬಾ ಆದ್ರು ಅವರಿಗೆ ಖುಷಿಯಲ್ಲಿ ಕಣ್ಣಲ್ಲಿ ನೀರ್ ಬಂದಿದೆ ಆಕ್ಚುಲಿ ನಾನು ಹೇಳ್ದೆ ಅವಾಗ ನೀವು ಶ್ರಮ ಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ ನನಗೂ ತುಂಬಾ ಖುಷಿಯಾಗಿದೆ ಇಂತ ಒಂದು ಒಂದು ಹೊಸ ಪ್ರಯತ್ನ ಮಾಡಿರೋದು ನಾವು ಎನ್ ಸ್ಟಾರ್ ಎಂಟರ್ಪ್ರೈಸಸ್ ಬ್ಯಾನರ್ ನಲ್ಲಿ ತರ್ಟಿ ಒನ್ ಡೇಸ್ ಅಂತ ಇದು ನಮ್ಮ ಬ್ಯಾನರ್ ಅಲ್ಲಿ ಪ್ರಥಮ ಚಿತ್ರ ಈ ಪ್ರಥಮ ಚಿತ್ರಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿದ್ವಿ ತುಂಬಾ ಸಕ್ಸಸ್ ಮೀಟ್ ಅಂತ ಇದು ಇದು ಒಬ್ಬ ನಿರ್ದೇಶಕನಿಗೆ ತುಂಬಾ ಖುಷಿ ಕೊಡುವಂತ ವಿಷಯ ಯಾಕೆಂದ್ರೆ ಒಂದು ಸಿನಿಮಾ ಒಂದು ಸಕ್ಸಸ್ ಮೀಟ್ ನ ಒಬ್ಬ ಪ್ರೊಡ್ಯೂಸರ್ ಮಾಡ್ತಾ ಇದಾರೆ ಅಂದ್ರೆ ಅವ್ರು ತುಂಬಾ ಖುಷಿ ಆಗಿದ್ದಾರೆ ಅಂತ ಅರ್ಥ ಸೊ ನಾನು ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ ತುಂಬಾ ಹೃದಯದ ಧನ್ಯವಾದಗಳು ಹೇಳ್ತೀನಿ ಈ ಸಿನಿಮಾ ನನಗೆ ಕೊಟ್ಟಂತವ್ರು ನಮ್ಮ ನಿರ್ದ ನಿರಂಜನ್ ಸರ್ ಸೊ ನನ್ನ ಕರೆದು ನಾನು ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೆ ಅವ್ರು ನೋಡಿ ಕರೆದು ನನ್ಗೆ ಅವಕಾಶ ಮಾಡ್ಕೊಟ್ರು ನಿರ್ದೇಶನ ಮಾಡೋಕೆ ಸೊ ಅವ್ರಿಗೂ ತುಂಬ ಹೃದಯ ಹೇಳ್ತೀನಿ ಇನ್ನು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಅವರು ನೂರ ಐವತ್ತನೇ ಸಿನಿಮಾ ವಿ ಮನೋಹರ್ ಸರ್ ಅವರು ನೂರ ಐವತ್ತನೇ ಸಿನಿಮಾನ ನನಗ್ ಬಿಟ್ಕೊಟ್ಟದಕ್ಕೆ ನಾನು ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ ಇನ್ನು ಚಿತ್ರದ ನಾಯಕಿ ಪ್ರಜ್ವಲೇಶ್ವರಣ ಅವರು ಅವರು ತುಳು ಸಿನಿಮಾ ಮಾಡಿದ್ರು ಇದು ಅವ್ರ ಮೊದಲನೇ ಸಿನಿಮಾ ಆದ್ರೂ ಕೂಡ ಕನ್ನಡದಲ್ಲಿ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ರು ಈಗ ಎಲ್ಲಾ ಕಡೆ ಥಿಯೇಟರ್ ಗಳಲ್ಲಿ ತುಂಬಾ ಎಲ್ಲ ವಿಜಲ್ ಒಡ್ಕೊಂಡು ಸಿನಿಮಾ ನೋಡ್ತಾ ಇದಾರೆ ತುಂಬಾ ಖುಷಿ ಪಡ್ತಾ ಇದಾರೆ ಓ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಸೊ ಅದು ಅದು ಅವ್ರ ಪ್ಲಸ್ ಪಾಯಿಂಟ್ ಸೊ ಸೊ ಹಾಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ನಮ್ಮ ಸಿನಿಮಾದಲ್ಲಿ ಹಲವಾರು ನಾಯಕರು ಇದಾರೆ ಈಗ ನಟರಿದ್ದಾರೆ ಹೇಳ್ಬೇಕು ಅಂದ್ರೆ ಚಿಲ್ಲರ್ಸ್ ಮಂಜು ಅವರು ರಾಧಿಕಾ ಶೆಟ್ಟಿ ಅವರು ಅನೇಕ ಗೋವಿಂದ್ ಸ್ವಾಮಿ ಇವರೆಲ್ಲ ಒಂದು ಅವ್ರದ್ದು ಅವ್ರದ್ದೇ ಅವ್ರ ಪಾತ್ರಗಳನ್ನ ಉತ್ತಮವಾಗಿ ನಿರ್ವಹಿಸಿದ್ದಾರೆ ಸೊ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಇನ್ನು ನಮ್ಮ ಈ ಸಿನಿಮಾ ಏನೋ ಒಳ್ಳೆ ನಾವ್ ಏನ್ ಅನ್ಕೊಂಡಿದೋ ಆ ಬಜೆಟ್ ಅಲ್ಲೇ ಮುಗಿಸ್ಕೊಟ್ಟೆ ಸೊ ಅದಕ್ಕೆ ಅವ್ರು ತುಂಬಾ ಖುಷಿ ಆದ್ರು ಪ್ರೊಡ್ಯೂಸರ್ ಕೂಡ ತುಂಬಾ ಖುಷಿ ಆದ್ರು ನಿರಂಜನ್ ಸರ್ ಖುಷಿ ಆದ್ರು ಈ ಸಿನಿಮಾ ಆಯ್ತು ಎಲ್ಲಾ ರೆಡಿ ಆಯ್ತು ರಿಲೀಸ್ ಹೋಗ್ಬೇಕು ಅವಾಗ ನಮ್ಮ ಬ್ಯಾಂಗ್ಳೂರು ಫಿಲಮ್ಸ್ ಅವರು ಮತ್ತೆ ಬಾಬಣ್ಣ ಅವರ ಜೊತೆ ಆದ್ರು ಸೊ ಒಳ್ಳೊಳ್ಳೆ ಥಿಯೇಟರ್ ಗಳನ್ನ ಹೇಳಂದ್ರೆ ಕೊಟ್ರು ಸಿನಿಮಾ ರಿಲೀಸ್ ಇತ್ತು ನಾವು ರಿಲೀಸ್ ಆದಾಗ ನಮ್ ಸಿನ್ಮಾ ಸೊ ಆ ಸಿನಿಮಾ ಹನ್ನೆರಡು ಸಿನಿಮಾ ಇದ್ರು ಕೂಡ ನಮಗೂ ಒಂದಷ್ಟು ಥಿಯೇಟರ್ ಸಿಕ್ತು ನಾವೇನು ದೊಡ್ಡ ಸ್ಟಾರ್ ನಟರ ಹಾಕೊಂಡ್ ಅವ್ ಸಿನ್ಮಾ ಮಾಡಿಲ್ಲ ಬಟ್ ಆದ್ರೂ ನಮಗ್ ಸಿಕ್ತು ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಈಗ ಥಿಯೇಟರ್ ಹೋದ ತೇಟರ್ಗೆ ಹೋದಾಗ ಅಷ್ಟೇ ಜನಗಳೆಲ್ಲ ಉತ್ತಮ ಪ್ರತಿಕ್ರಿಯೆ ಕೊಟ್ರು ಶಿವಮೊಗ್ಗದಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡಿದ್ರು ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಮೈಸೂರಲ್ಲಿ ಮಾಡಿದ್ರು ಮೈಸೂರ್ಲು ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಸೊ ಎಲ್ಲ ಆಡಿಯನ್ಸ್ ಎಲ್ಲ ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಕೊಟ್ರು ಅವ್ರಿಗ ಪ್ರೇಕ್ಷಕರಿಗೆ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಇನ್ನು ನಮ್ ಸಿನಿಮಾ ಏನಂದ್ರೆ ಈಗ ರಿಲೀಸ್ ಆಗಿದೆ ರಿಲೀಸ್ ಆದರೆ ಈ ಸಿನಿಮಾಗೆ ಈ ಸ್ಟಾರ್ ನಟ್ರು ಬರ್ತಾ ಇದಾರೆ ಈ ಹೀರೋಯಿನ್ ಬರ್ತಾ ಇದಾರೆ ಅಂತ ಎಲ್ಲಾ ಇದ್ ಮಾಡ್ತಾರೆ ಅಂತ ಹೇಳಿದ್ರು ನಮ್ ಫ್ರೆಂಡ್ಸ್ ಗಳು ಕೇಳಿದ್ರು ನಿನ್ ಸಿನಿಮಾಗೆ ಯಾವ ಸ್ಟಾರ್ ನಟರು ಬರ್ಲೇನೋ ಅಂತ ಸೊ ಏನ್ ಮಾಡಾಕಲ್ಲ ನಮ್ದು ಹೊಸ ಸಿನಿಮಾ ಹೊಸ ಈಗ ನಾವೇನೋ ದೊಡ್ಡ ಸ್ಟಾರ್ ನಟರ್ ಮಕ್ಕಳು ಅಲ್ಲ ಸ್ಟಾರ್ ನಮ್ಮ ಪ್ರೊಡ್ಯೂಸರ್ ಮಕ್ಕಳು ಅಲ್ಲ ನಾವೇನೋ ಒಂದು ಬಡತಂದ್ ಮಾಡಿರೋಂಥವ್ರು ಸೊ ಹಂಗಾಗಿ ನಮ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಪ್ರೇಕ್ಷಕರಿಗೆ ಮತ್ತೆ ಎಲ್ಲ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ